ಮುಂದಿನ ದಿನಗಳಲ್ಲಿ ಯು ಡಿಜಿಟಲ್ ಓಟಿಟಿ ಪ್ಲಾಟ್ಫಾರ್ಮ್ನಲ್ಲಿ ಪರಿಚಯವಾಗಲಿದೆ ಎಂದು ಯು ಡಿಜಿಟಲ್ ಮ್ಯಾನೇಜಿಂಗ್ ಡೈರೆಕ್ಟರ್ ಮಂಜುನಾಥ್ ಹೇಳಿದರು. ಹಾಸನದ ಅಶೋಕ ಹೋಟೆಲ್ನಲ್ಲಿ ನಿರ್ವಹಣೆ ಮತ್ತು ನಿರಂತರ ಸಂಪರ್ಕ ಯು ಡಿಜಿಟಲ್ ಆಪರೇಟರ್ಗಳ ಕಾರ್ಯಾಗಾರದಲ್ಲಿ ಮಾತನಾಡಿದ ಅವರು, ಉತ್ತಮ ಗುಣಮಟ್ಟದ ಜೊತೆಗೆ ಡಿಜಿಟಲ್ ಯುಗದಲ್ಲಿ ಸ್ಪರ್ಧೆ ಮಾಡುವುದು ಅನಿವಾರ್ಯವಾಗಿದೆ. ಇದಕ್ಕೆ ಅಗತ್ಯ ತಂತ್ರಜ್ಞಾನ ಬಳಸಿಕೊಳ್ಳಬೇಕು ಅಂತ ಹೇಳಿದರು. ಯು ಡಿಜಿಟಲ್ ಕೇಬಲ್ ಮೀಡಿಯಾ ಲೋಕದಲ್ಲಿ ತನ್ನದೇ ಆದ ವೈಶಿಷ್ಟ್ಯತೆಯೊಂದಿಗೆ ಹೆಸರು ಮಾಡಿದೆ. ಇನ್ನು ಹೆಚ್ಚು ಖ್ಯಾತಿ ಗಳಿಸುವ ಹಾಗೂ ಸಮರ್ಪಕ ಸೇವೆ ಮಾಡುವ ನಿಟ್ಟಿನಲ್ಲಿ ಸಾಗುತ್ತಿದೆ ಅಂತ ಹೇಳಿದರು. ಕೇಬಲ್ ಡಿಜಿಟಲ್ ಮಾಧ್ಯಮದ ಉದ್ಯಮದಲ್ಲಿ ಯು ಡಿಜಿಟಲ್ ತನ್ನದೇ ಛಾಪು ಮೂಡಿಸಿದೆ. ರಾಜ್ಯದ ಬಹುಭಾಗ ವ್ಯಾಪಿಸಿದೆ. ಉತ್ತಮ ಗುಣಮಟ್ಟದ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ನೀಡುವುದರ ಮೂಲಕ ಮನೆ ಮಾತಾಗಿದೆ ಅಂತ ಹೇಳಿದರು. ಕಾರ್ಯಾಗಾರದಲ್ಲಿ technical head Umashankar, marketing head Prateek ಹಾಗೂ ಹಾಸನ ಜಿಲ್ಲೆಯ ಕೇಬಲ್ ಆಪರೇಟರ್ಗಳು ಭಾಗವಹಿಸಿದ್ದರು.
ಅದೇ ಇರ್ಬೋದು. ಬಟ್ ನಾವು 4 ವರ್ಷ ಕಂಪ್ಲೀಟ್ ಮಾಡಿ ಇವತ್ತೇನು 5 ವರ್ಷ ಮುಂದೆ ಹೋಗ್ತಾ ಇದ್ವಿ. ಮೋಸ್ಟ್ಲಿ ಈ ವರ್ಷ ಆನಿವರ್ಸರಿ ಮಾಡೋಕ್ಕಾಗಿಲ್ಲ, ಬಟ್ ನೆಕ್ಸ್ಟ್ ವರ್ಷ 100% ಮಾಡ್ತೀವಿ. ಅದೆಲ್ಲ ಏನು ಸಕ್ಸಸ್ ಆಗಿದೆ ನಮ್ಮ ಎಲ್ಲ ನಿಮ್ಮಂಥ ಕೇಬಲ್ ಆಪರೇಟರ್ಸಿಂದಾನೇ ಆಗಿರೋದು. ಇವತ್ತು ನಾವೇನು ಮೀಟಿಂಗ್ ಆರ್ಗನೈಸ್ ಮಾಡ್ಬೇಕನ್ನೋ ಒಂದು ಮೇನ್ ಉದ್ದೇಶ ಏನಂದ್ರೆ, ಇಂಡಸ್ಟ್ರಿ ಡೌನ್ಫಾಲ್. ಎಷ್ಟೋ ಜನ ಆಪರೇಟರ್ ಇವತ್ತು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಈ ಇಂಡಸ್ಟ್ರಿ ಇನ್ನೂ ಒಂದು 10 ವರ್ಷ, 20 ವರ್ಷ ಹೋಗುತ್ತೆ, ಇನ್ನೂ ಚೇಂಜಸ್ ಆಗಲ್ಲ, ನಾವು ಇದೇ ತರ ಇರ್ಬೋದು, ಬರೋ ದುಡ್ಡು ಬರ್ತಾ ಇದೆ ಅಂತ. ಬಟ್ ಎಲ್ಲೋ ಒಂದ್ ಕಡೆ ನಾನು 3 ವರ್ಷದಿಂದ ಹೇಳ್ತಾ ಇದ್ದೆ, ಏನೂ ಆಗಲ್ಲ, ರನ್ ಆಗತ್ತೆ, ರನ್ ಆಗತ್ತೆ. ಬಟ್ ಈಗ ಇರೋ ಚೇಂಜಸ್, ನನಗೆ ಬರ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ನಾನು ಎಲ್ಲೋ ಒಂದ್ ಕಡೆ ಸ್ವಲ್ಪ ಆಪರೇಟರ್ಸ್ಗೆ ಮಾಹಿತಿನ ಕೊಡ್ಬೇಕಾಗುತ್ತೆ. ಈಗ ನಾನು ಕೊಟ್ಟಿಲ್ಲ ಅಂದ್ರೆ ನಾಳೆ ಆಪರೇಟರ್ ಏನ್ ಹೇಳ್ತಾರೆ, ಸರ್ ನೀವೇನು ನಮ್ಗೇನು ಗಮನಕ್ಕೆ ತಂದಿಲ್ಲ. ಉದ್ದೇಶ ನೆಕ್ಸ್ಟ್ 3 ಟು 5 ಇಯರ್ಸ್ ನಾವು ಮಾರ್ಕೆಟ್ ನ ಹೆಂಗ್ ಸರಿ ಮಾಡ್ಕೋಬೇಕು. ನಾನು ಇದೊಂದೇ ಹಾಸನ ಅಂತಾನೆ ಮಾಡ್ತಿಲ್ಲ, we are doing entire district. ನಮ್ದು ಎಲ್ಲೆಲ್ಲಿದೆ ಎಲ್ಲಾ ಕಡೆನೂ ಮಾಡ್ತಾ ಇದೀವಿ. ಯಾಕಂದ್ರೆ ಆಪರೇಟರ್ಗೆ ಬರೀ ಕೇಬಲ್ ಟಿವಿ ಬಗ್ಗೆ ಗೊತ್ತು, ಬಟ್ ಕೇಬಲ್ ಔಟರ್ ಸೈಡ್ ಏನಾಗ್ತಿದೆ, ಮಾರ್ಕೆಟ್ ಏನಿದೆ, ಏನ್ ಸ್ಕೇಲ್ ಅಲ್ಲಿ ಇದೆ ಅಂತ. ಈಗ ಒಂದು ಸಣ್ಣ ಪಿಕ್ಚರ್ ಇದೆ ಅಲ್ಲಿ. ಈ ಆರೆಂಜ್ ಕಲರ್ ಇರೋದು ನಮ್ ಕೇಬಲ್ ಟಿವಿ.
ಸ್ವಲ್ಪ ದೊಡ್ಡದು ಮಾಡಿ.
ಆಕ್ಟಿವ್ ಇಸ್ಕೊಂಡ್ಬರೋಣ. ಕೇಬಲ್ ಟಿವಿ ಅಂದ್ರೆ ಏನು? ಜೊತೆಗೆ ಇಲ್ಲಿ ಸೇಮ್ ಅದೇ ತರ ಸ್ಪೇಸ್ ಕೊಟ್ಟಿದ್ದೀವಿ. ಆಪರೇಟರ್ ಅವ್ರದ್ದು ಅಡ್ರೆಸ್, ಸೀಲು, ಫೋನ್ ನಂಬರ್ ಇಲ್ಲಿ ಹಾಕಿ ಪ್ರತಿ ಮನೆ ಮನೆಗೆ ಬೇಕಾದ್ರೂ ಕೊಡ್ಬೋದು. ಇದಕ್ಕಿಂತ
Professional approach. Professional approach.
Sir, ಮಾಡ್ಲೇಬೇಕಾಗುತ್ತೆ sir. ಇಲ್ಲ ಅಂದ್ರೆ DTH ಅವ್ರ ಮುಂದೆ ನಾವು ಪ್ರೊಫೆಷನಲ್ ಇಲ್ಲ ಅಂದ್ರೆ ಸರ್, ನಮ್ಮಲ್ಲಿ ಆಪರೇಟರ್ಸ್ ಏನಾಗ್ತದೆ, ಪಕ್ಕದಲ್ಲಿ ತಾನೇ ಆಗಿರೋದು, ಇಲ್ಲ ಆಗಿರೋಲ್ಲ. ಅದೇ ಪಕ್ಕದಲ್ಲಿ ಯಾರಿಗಾರು ಒಂದು ತಿಂಗಳು ಫ್ರೀ ಕೊಡ್ಲಿ, ನಮ್ಮ ಆಫೀಸಲ್ಲಿ ಇರ್ತಾರೆ.
ಯಾರು ಪರ್ಸನಲ್ ತಗೊಂಬೇಡಿ, ಆಪರೇಟರ್ ಸಂಪರ್ಕಿಸಿ. ಈ ಸ್ಪೇಸ್ ಕೊಟ್ಟಿದ್ದೀವಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರು, ವಾಟ್ಸಪ್ ನಂಬರು ಹಾಕಿ. ಪ್ರತಿ ಪ್ರಾವಿಷನ್ ಸ್ಟೋರ್ಸು, ಹಾಲಿನ ಬೂತು, ನಿಮ್ಮ ನಿಮ್ಮ ಏರಿಯಾ ಸಂಬಂಧಪಟ್ಟದಲ್ಲಿ ನಿಮ್ಮ ನಿಮ್ಮ ನಂಬರ್ ಹಾಕಿದ್ರೆ ಅಟ್ಲೀಸ್ಟ್ ಫೇಸ್ 1 ಅಲ್ಲಿ ಆಪರೇಟರ್ ಯಾರು, ಕನೆಕ್ಷನ್ ಬೇಕು ಅಂದ್ರೆ ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಬೇಕನ್ನೋದು ಗೊತ್ತಾಗುತ್ತೆ. ಅವರು ಪ್ರಾವಿಷನ್ ಸ್ಟೋರ್ಸ್ ಕಾಮನ್ ಆಗಿ ಹುಡ್ಕೊಂಡು ಹೋಗ್ತಾರೆ, ಹಾಲಿನ ಡೈರಿಗೆ ಹೋಗ್ತಾರೆ, ನ್ಯೂಸ್ ಪೇಪರ್ ಹುಡುಕ್ತಾರೆ, ಬಟ್ ಕೇಬಲ್ ಆಪರೇಟರ್ ಹುಡ್ಕೋದು ಕಷ್ಟ ಇದೆ.
ಆಲ್ರೆಡಿ
ಸೊ ಈ ಇನ್ಫಾರ್ಮೇಶನ್ ಬಂದ ತಕ್ಷಣ ಫಸ್ಟು ಕಸ್ಟಮರ್ಗೆ ಆಪರೇಟರ್ ಯಾರು, ನಂಬರ್ ಏನು ಅಂತ ರಿಜಿಸ್ಟರ್ ಮಾಡಬೇಕು. So this is our first concept. So ಈ ಥರದ್ದು ನಾವು ಪ್ರತಿ ಆಪರೇಟರ್ಗೂ ಎಷ್ಟೆಷ್ಟು ಬೇಕು ಮಾಹಿತಿ ಕೊಡ್ತಾ ಇರೋದು.
ನಮಗೆ ಮಾಹಿತಿ ಇದೇ ಮೊದಲೇ ಸಿಗ್ತಾ ಇರೋದು.
ಹ?
ಇದೇ ಮಾಹಿತಿ ಮೊದಲೇ ಸಿಗ್ತಾ ಇರೋದು ನಮಗೆ.
ಮೊದಲು ಸಿಕ್ಕಿಲ್ಲ, ತಗೊಳ್ಳಂತ ಇಂಟ್ರೆಸ್ಟ್ ಇರಲಿಲ್ಲ.
ಸಿಕ್ಕಿಲ್ಲ. ತಗೊಳ್ಳೋ ಇಂಟ್ರೆಸ್ಟ್ ಅಂತಂದ್ರೆ ತಿಳಿಸುವಂಥ ಮಹಾನ್ ಸಂಸ್ಥೆಗಳು ಇರಲಿಲ್ಲ.
ಬಟ್ ನಾನು ಏನು ಇಂಟ್ರೆಸ್ಟ್ ಇರಲಿಲ್ಲ ಸರ್. ಬಟ್ ಈಗ ಮಾರ್ಕೆಟ್ ಹೋಗ್ತಿರೋ ಟ್ರೆಂಡ್ಸ್ ನೋಡಿದ್ರೆ ಕೇಬಲ್ ಟಿವಿ ಇವತ್ತು ನಾನು ಅನ್ಕೊಂಡಿರೋ ಪ್ರಕಾರ ತುಂಬಾ.